Guys, good morning to all. ನಾ ಇನ್ನೂ ಏನು ಹೇಳಾತೀನಿ ತಡಿ. ಲಕ್ಷ್ಮೀ ವೆಂಕಟೇಶ್ jalawadi vlogsಗೆ ಎಲ್ರಿಗೂ ಸ್ವಾಗತ. ನಾವಿವತ್ತು ಎದ್ದು ಕೂಡಲೇ ಅಂದ್ರೆ ಮಾರ್ನಿಂಗ್ ವ್ಲಾಗ್ಸ್.
ಇಡ್ಲಿ, ಚಿಕನ್,
ಹಾಂ, ಮತ್ತೆ
ನುಗ್ಗಿಕಾಯಿ.
ಹ್ಞೂ ಮತ್ತೆ ಚಾಲೂ ಮಾಡ್ದತನ ಬರ್ರಿ ಬೆಂಕಿ. ಹಾಂ ಬರ್ರಿ, ನೀವು ನಾಷ್ಟ ಮಾಡ್ತೀರಿ? ಅವ್ರಿಗೆ ನಾಷ್ಟ ಬೇಕಾ ನೋಡು.
ನಾವು ತಿಂದು ಆಮೇಲೆ ನಿಮ್ಗೆ ಹೇಳ್ತೀನಿ.
ಏನು ಹೇಳ್ತಿ?
ನಾಷ್ಟ ಮಾಡಿ.
ಹಂಗೆ ಹಂಗೆ ಕರಿಬೇಕು ನಾಷ್ಟ ಮಾಡುವಾಗ.
ನನಗೆ ಸಾಲಲ್ಲಾಗೈತಿ. ನೀ ಮಾಡಿದ ಒಂದು ಕಿಲೋ ಮಾಡಿ ಒಟ್ಟು ಕೂಡ ನಾಲ್ಕು ಪೀಸ್ ಹಾಕಿಬಿಟ್ರೆ ಚಿಕನ.
ನಾ ಏನು ಮಾಡಲಿ? ಅಲ್ಲಿ ನೋಡಿ ಬೆಕ್ಕ ಬರಾಕತೈತಿ ಮತ್ತೆ.
ನಾ ಬರ್ತದೆ ಬೇಕದು ನಾಲ್ಕು ಪೀಸ್, ಒಂದು ನಾಲ್ಕೈದು ಪೀಸ್ ಜಾಸ್ತಿ ಮಾಡಿದ್ರೆ ಅದಕ್ಕೊಂದು ಹಾಕ್ತೀವಿ.
ಅದಕ್ಕೂ ಕೊಡ್ಬೇಕ. ಹಾಕ್ಲಿ ಅದ್ರಾಗ ಒಂದ್ ಎರಡು ಪೀಸ್
ಎಲ್ಲಿ ಯಾಕೆ ನೋಡಿ ಎಷ್ಟು ಅದ ತೋರ್ಸ್ ಪೀಸ್ ಅವ್ರಿಗೆ. ನೋಡ್ರಿ ಇಲ್ಲಿ ನಾಲ್ಕು ಪೀಸ್ ಅದಾದ್ರೆ ಹ್ಯಾಂಗೆ ತಿನ್ರಿ ನಾನು? ನಾಲ್ಕು ಪೀಸ್ ಅದಾವ, ಅಕ್ಕಿ ಹೆಂಗೆ ಉಳಿಸ್ಲಿ, ಬೆಕ್ಕಿ ಹ್ಯಾಂಗೆ ಹಾಕಲಿ, ಅವ್ರು ಹೆಂಗೆ ಕರ್ಲಿ?
ತಿನ್ನ. ಅಯ್ಯ, ಅಷ್ಟು ಬರ್ಗೆಟ್ಟಿ ಬಿಡು. ನಾನು ಬರೀ ಇಡ್ಲಿ ಇಡ್ಲಿ ಸಾಂಬಾರು.
ಹ್ಞೂ ಹಾಂ,
ಹ್ಞೂ ಚಲೋ ಐತಲ್ಲ?
ಯಾರು ಮಾಡ್ಯಾರ ಮೊದಲ?
ನಾನು ನಾನು ಮಾಡಿ ಮತ್ತೆ
ಅದಕ್ಕೆ ಹಂಗೆ ಆಗ್ಯದ,
ಚಲೋ ಐತಲ್ಲ ಮತ್ತೆ.
ಅದಕ್ಕೆ ಹೆಂಗೆ ಆಗ್ಯದ ಅಂದೆ. ನೀ ಮಾಡಿದಕ್ಕೆ ಚಲೋ ಆಗ್ಯದ ಅಂದೆ.
ಹಾಂ, ಎಷ್ಟು ಚಲೋ ಅದಿರಿ ನೋಡ್ರಿ ನೀವು.
ಹ್ಞೂ
ನಿಮ್ಗೆ ಪಡ್ಯಾಕ I don't know.
ಹಾಂ, ಏನ
ಅದ ರೀ, ಅವ್ರಿಗೆ ಹೇಳ್ತೀನಿ ಭಾಳ ಚಲೋ ಕಾಣಿಸಿ ಕಾಣತ್ತೆ.
ಬರ್ರಿ, ನೀವು ಇಡ್ಲಿ ಮಾಡಿರ್ತಾರಲ್ಲ ಮನ್ಯಾಗ, ಹಿಂಗ ಸಾಂಬಾರು ಮಾಡ್ರಿ, ಹಿಂಗ ನುಗ್ಗಿಗೆ ಸಾಂಬಾರು ಮಾಡ್ರಿ, ಆಮೇಲೆ ಮತ್ತೆ ಹಿಂಗೆ ಚಿಕನ್ ಸಾಂಬಾರು ಮಾಡ್ರಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಇದು ಚಿಕನ್ ಸ ಭಾರಿ ಮಾಡ್ಯಾಡ್ರಿ.
ಹ್ಞೂ ಹ್ಞೂ
ಹಾಂ ರೀ. ಆಮೇಲೆ ಒಂದು ಇಡ್ಲಿ ಹಾಕೋರಿ. ಇಡ್ಲಿ ಹಾಕೋದು ಶಿಸ್ತಾಗ ಹಿಂಗೆಲ್ಲ ಮಾಡ್ಕೊಂಡು ಒಂದು ಸ್ಪೂನ
ಹ್ಞೂ ಹಾಂ
ಚಿಕನ್ ಸಾರ, ಒಂದು ಸ್ಪೂನ
ಹಾಂ ಹಾಂ
ನುಗ್ಗಿಕಾಯಿ ಸಾರ, ಹಾಗೆ ಒಂದು ಇಡ್ಲಿ.
ಹಾಂ ಹಾಂ ಹಾಂ
ಹಿಂಗೆ ಇಡ್ಲಿ ತೊಗೋಬೇಕ್ರಿ, ಚಿಕನ್ ಸಾರನ್ನ ಹಂಗೆ ಹಾಕ್ಬೇಕ್ರಿ, ಹಿಂಗೆ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ.
ಹಾಂ
ಹಿಂಗೆ ಮಿಕ್ಸ್ ಮಾಡಿ
ಅವ್ರು ತಿನ್ನಾಕ ಗೊತ್ತೇ ಇಲ್ಲ, ನಾನು ನೀನೇ ಹೇಳ್ಕೊಡತ್ತೀನ.
ಎಷ್ಟು ಭಾರಿ ಐತೆ ಅಂದ್ರೆ ಸೂಪರ್.
ಹಾಂ, ನಾನು ತಿನ್ರಿ. ಚಿಕನ್ ಸಾರು ತಿಂದಿಯಲ್ಲ, ತಡೀರಿ ನಾನು ತಿನ್ನತ್ತೀನಿ. ಹಿಂಗೆ ಡಿಪ್ ಮಾಡಬೇಕು.
ಹ್ಞೂ
ಹ್ಞೂ
ಈಗ ಹಿಂಗೆ ಚಿಕನ್ ತೊಗೋಬೇಕ್ರಿ, ಹಿಂಗೆ ಹಿಂಗೆ ಇಡ್ಲಿ ತೊಗೋಬೇಕ್ರಿ.
ಹ್ಞೂ
ಹಿಂಗೆ ಪ್ಲೇಟ್ ನಂದು ಬಾಜು ಕೂತಿರ್ತಾರಲ್ಲ ಅವ್ರು ಇಡ್ಲಿ ತೊಗೋಬೇಕ್ರಿ.
ಹೈ, ನಂದು ಯಾಕ್ರಿ ಇದು?
ಹಿಂಗೆ ಹಿಂಗೆ ತೊಗೊಂಡು
ಹ್ಞೂ ನಂಗೂ ಬಾಯ ನೀರು ಬರ್ತದ್ರಿ. ನಾನು ಇಡ್ಲಿ ತೊಗೊಂಡೇನ್ರಿ.
ಏಯ್ ಮೊದಲು
ತಡ್ರಿ, ಹಿಂಗೆ ಡಿಪ್ ಮಾಡ್ಬೇಕ್ರಿ. ಹಿಂಗೆ ಹಿಂಗೆ ಮಾಡಿ. ಹ್ಞೂ ಏನು ಟೇಸ್ಟ್ ಐತ್ರಿ?
ಮತ್ತೆ ಆಮೇಲೆ ಏನು ಮಾಡೋ ಗೊತ್ತೇನ್ರಿ?
ಹ್ಞೂ
ಬರ್ರಿ ಸರಿ ಚಂದ ಬರ್ರಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಹಿಂಗೆ ನುಗ್ಗಿಕಾಯಿ ತೊಗೋಬೇಕ್ರಿ, ಹಿಂಗೆ ಹಿಂಗೆ ನುಗ್ಗಿಕಾಯಿ ತೊಗೋಬೇಕ್ರಿ.
ಹ್ಞೂ ಹ್ಞೂ
ಈ ಬಟ್ರ್ ತಾಳ್ರಿ, ಈ ಬಟ್ರ್ ಚಪ್ಪಕ್ರಿ.
ಹ್ಞೂ ಅಚ್ಚಿ ಅಲ್ಲಿ ತಿನ್ರಿ ಮೊದಲದ. ಏ ಏನರಿ ಇವರು ಹಿಂಗ ಬಿಟ್ರೆ ನಂದು ಏನೋ ನಾಷ್ಟ ಕುಲ ಮಾಡ್ತಾನೆ ಅನಿಸ್ತೈತಿ. ನಾ ಉಂಡ್ಲಿ ಬೇಡ, ನೀನು ಉಣ್ಣತಿ. ನಾ ಉಂಡು ಉಂಡಿಲ್ಲ ಇನ್ನು.
ಈಕಿನ ಜೊತೆ ಮಾತಾಡೋದು ಕುಂದ್ರೆ ನಾ ಒಟ್ಟು ಖಾಲಿ ಮಾಡಿಬಿಡ್ತೀನಿ.
ಏ ಬೇಡ ರೀ, ನಂದ್ರಿ.
ಇಡ್ಲಿ ಹೆಂಗೆ ಅದ, ಇಡ್ಲಿ ಇಟ್ಟು ಸಾಫ್ಟ್ ಅದ ನೋಡ್ರಿ ಹಿಂಗೆ.
ನಾ ಮಾಡೇನು ಒಪ್ಪು.
ಅದಕ್ಕೆ ಪುಟ್ಟಿತಾವ್ರಿ ಒಗದ್ರ. ಹಿಂಗೆ ಒಗದ್ನಿಂದ ತಗೋರಿ, ಹಿಂಗೆ ಭಾಳ ಪುಟ್ಟದ ಬಂದು ಮಾರಿ ಬಿಡಿತದ ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ ಇಡ್ಲಿ ಐತ್ ನೋಡ್ರಿ, ಇಡ್ಲಿ ಕಲ್ಲಾಗ
ಹೆಂಗ ಮಾಡೇ.
ಮುರಿದ್ರೆ ಮುರಿದ್ರೆ ಮುರಿಯಲ್ಲಿಗೆ ಹಂಗೆ ಮಾಡ್ಯಾರ ನೋಡ್ರಿ. ಹಿಂಗ ನೋಡ್ರಿ, ಹಿಂಗೆ ಬಾ.
ಹಾಂ ಬಂದ.
ಇಡ್ಲಿ ಹೌದು.
ನಿಮಗೆಲ್ಲ ಕೊಟ್ಟೆ ಹೋಗೋದು ಹೋಗ್ಯಾ?
ನೀವು ಒಯ್ಕೋತ ಹೋಗ್ಬೇಡ, ಹೊರ ಬಂದು ಕೊಡು.
ನೀ ಸುಮ್ಮಿರ್ತೀನ?
ಅದಕ್ಕೆ ಬೇಕಂತ ನಾವು
ಬಾ ಹೋಗ ಹೋಗ ಹೋಗ. ಅಲ್ಲಿ ಹೊರ ಹಾಕಿ ನೋಡಿ, ತಿನ್ನ ಹೋಗು, ತಿನ್ನ ಹೊರ ಹಾಕಿ ನಿಂಗ. ಅಯ್ಯೋ ಯಾಕ?
ಕೊಡ್ತೇವಲ್ಲ ಈಗ?
ಹ್ಮ್ ಹ್ಮ್ ಹೋಗ್ ಹೋಗ್ ಸಾಕು.
ಕೊಡಲ್ಲ? ಆಯ್ತು, ನೀನೇ ತಿನ್ನು.
ಹ್ಮ್ ನೋಡ್ರಿ, ನಾ ಕಸ್ಕೊಂಡ್ ತಿಂದಾಗ ನೀವು ನಿಮ್ಮ ಮನ್ಯಾಗ ಗಂಡ್ಗಳ ಕಡೆ ಕಸ್ಕೊಂಡ್ ತಿನ್ಬೇಡ್ರಿ, ಅವ್ರಿಗೂ ಚಂದಾಗಿ ಮಾಡಿ ಹಾಕ್ರಿ. ಮತ್ತ ಬರ್ರಿ, ನೀವ ಹೋಗಿ ನಿಂತ್ರಲ್ಲ.
ಏ ಬೇಡ, ನೀ ತಿನ್ನು ಬೇಕಾರೆ.
ಇಲ್ಲಿ ಬರ್ರಿ, ನಾ ಹಂಗ ಸುಮ್ಮಂದೆ.
ಬೇಡ.
ಇದ ಬರ್ರಿ, ನಾವು ಕಾಮಿಡಿಗೋಸ್ಕರ ನಿಮ್ಗೆ ತೋರ್ಸಾಕತ್ತಿದ್ದ. ಎಲ್ಲಾರು ಚಂದಾಗಿ ಅಡಿಗೆ ಮಾಡ್ರಿ, ಮನೆ ಮಂದಿ ಎಲ್ಲ ಕೂಡ್ಕರ್ ತಿನ್ರಿ, ಆರಾಮ್ ಭಾರಿ ಮಸ್ತ್ ಅದ. ಇಲ್ಲಿ ಬರ್ರಿ ತಿನ್ನಂದ್ರ ಬರ್ರಿ, ಅವ್ರಿಗೆ ಏನಾರ ಹೇಳಿದ್ರಿ ನನ್ನ ಮನಸ್ಸಿಟ್ಟಾಗಿದ್ದಾರ ಮತ್ತ.
ಕೊಡ್ತಿಲ್ಲ ಮತ್ತೆ ಪೀಸ್.
ಹಾ ಕೊಡ್ತೀನಿ, ಅವ್ರಿಗೆ ಏನ್ ಹೇಳ್ತೀನಿ ಹೇಳ್ರಿ.
ನೀವು ಮನ್ಯಾಗ ಇಡ್ಲಿ ಮಾಡ್ರಿ, ಚಿಕನ್ ಮಾಡ್ರಿ, ನುಗ್ಗಿಕಾಯಿ ಸಾರು ಮಾಡ್ರಿ,
ಭಾರಿ ಟೇಸ್ಟ್ ಬರ್ತದ. ಮತ್ ನಾ
ಹಿಂಗೆಲ್ಲ ಹಂಗೆ ಇಲ್ಲಿ ಕಡ್ಕೊರಿ, ಹಿಂಗೆ ಸಾರು ಕುಡೀರಿ. ಬಾಯ್, ಮತ್ತೆ ನೆಕ್ಸ್ಟ್ ಅದ ಮತ್ತೆ ಸಿಗ್ತೀವಿ, ಬಾಯ್.
ಇನ್ನೊಂದ್ರಿ, ನಾ ಕಸ್ಕೊಂಡ್ ತಿಂದಾಗ ನೀವು ನಿಮ್ ಗಂಡದ ಕಡೆ ಕಸ್ಕೊಂಡ್ ತಿನ್ಬೇಡ್ರಿ, ಪಾಪ ಅವ್ರಿಗೆ ಮೊದಲು ಮಾಡಿ ಹಾಕ್ರಿ, ಹೌದಿಲ್ರಿ? ಮತ್ತ ಸುಮ್ಮ ಇದು ನಾವು ಕಾಮಿಡಿಗೋಸ್ಕರ ಮಾಡಿದ್ವಿ, ನಿಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ.
ಹ್ಞೂ
Thank you so much. ಹಿಂಗ ಸಪೋರ್ಟ್ ಮಾಡ್ರಿ. ಮತ್ ನೆಕ್ಸ್ಟ್ ವ್ಲಾಗ್ದಾಗ ಸಿಗುಮ. ಅಲ್ಲಿವರೆಗೂ ಬಾಯ್ ಬಾಯ್. ಬಾಯ್ ರೀ, ಬಾಯ್.
ಬಾಯ್.